Audio Jungle.
ನಮಸ್ಕಾರ.
ಸರ್, ಇವತ್ತು ಕಾರ್ಯಕ್ರಮ ಇತ್ತು, ಅಭಿನಂದನಾ ಸಮಾರಂಭ ಇತ್ತು ನಿಮ್ಮದು. ಸೊ ಅದರಲ್ಲಿ ನಿಮಗೆ ಸನ್ಮಾನ ಕೂಡ ಮಾಡಿದ್ದಾರೆ. ತಮ್ಮ ಪರಿಚಯ ಮಾಡಿಕೊಂಡು ಇದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡಿ
ಸ್ವಲ್ಪ
ನೋಡಿ, ಇವತ್ತು ನನ್ನ ಭಾಳ ಆತ್ಮೀಯರು ನಮ್ಮ ಚೀನಾರಾಮ ಸಾಹೇಬರು. ನನಗೆ ಅವರು ಸುಮಾರು ಒಂದು 20 ವರ್ಷಗಳ ಕಾಲ, ನಾನು ಮುಂಚೆ ಒಂದು ಎರಡನೇ ಬಾರಿ ನಾನು ಮಲ್ಲೇಶ್ವರಮಲ್ಲಿ ಆಫೀಸ್ ಮಾಡಿದ್ದೆ ಫಿಫ್ತ್ ಕ್ಲಾಸಲ್ಲಿ. ಅದು ಪಕ್ಕದಲ್ಲೇ ನನ್ನ ಆಫೀಸ್ ಇತ್ತು. ಸುಮಾರು ಒಂದು 20 ವರ್ಷಗಳ ಕಾಲ ನನ್ನ ಪರಿಚಯ. ಹೀಗೆ ಅವ್ರ ಜೊತೆ ಒಡನಾಟಗಳಿತ್ತು. ಎಲ್ಲೇ ಕಾರ್ಯಕ್ರಮಗಳಿದ್ದು ಕರೆಯೋರು, ಮತ್ತು ಒಂದು ವಾರ ಮುಂಚೆ ಕರೆಯೋರು.
ಹ್ಮ್
ಯಾಕೆಂದರೆ ನಾನೊಂದು ಸಣ್ಣ ಬಿಸ್ನೆಸ್ ಮಾಡ್ಕೊಂಡಿದ್ದೆ 20 ವರ್ಷ ಹಿಂದೆಗಡೆ ಒಂದು ಮಾಲೀಕತ್ವದಲ್ಲಿ.
ಹ್ಮ್.
ನಂತರ ಈಗ LLB ಮಾಡೋದು ಅಥವಾ ಲಾ ಮಾಡೋದು ಈಗ ಮಾಡ್ತಾಯಿದ್ದೀನಿ. ಇದ್ರೂ ಈ ಕಾರ್ಯಕ್ರಮದಲ್ಲಿ ನನ್ನ ಬೆಂಗಳೂರು ಕರ್ನಾಟಕ ರಕ್ಷಣಾ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಕನ್ನಡ ಕೃಷ್ಣ ಅವರು ಮತ್ತು ಕಾರ್ಯದರ್ಶರು ಮತ್ತು ಇನ್ನೂ ಹೆಚ್ಚಿನ ಪದಾಧಿಕಾರಿಗಳು ಸೇರಿ ಇವತ್ತು ಈ ಭಾನುವಾರ ಆದ್ರೂ ಇಷ್ಟೊಂದು ಜನಸಂಖ್ಯೆಯಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನನ್ನ ಪ್ರೀತಿಯ ಗುರು ಅಥವಾ ನಮ್ಮ ಹಿರಿಯರು ತಿಳ್ಬಾರ್ದು ನಮ್ಮ ನಾಗರಾಜ್ ಅವರು, ಜೊತೆಗೆ ಮುಂದಿನ ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತೆ ಒಂದು ಕಾರ್ಪೊರೇಟ್ ಸ್ಥಾನಕ್ಕೆ ಒಂದು ಆಕಾಂಕ್ಷಿಯಾಗಿದ್ದಾರೆ ನಮ್ಮ ವಿಶ್ವನಾಥ್ ಅವರು ಮತ್ತು ಚಂದ್ರಪ್ಪ ಅವರು. ಇನ್ನೂ ಹೆಚ್ಚು ಜನಸಂಖ್ಯೆ ಬಂದಿದ್ದಾರೆ. ಯಾಕೆಂದರೆ ನಾನು ಅವ್ರಿಗೆ ಯಾರು ಹೇಳಿಲ್ಲ. ನಿನ್ನೆ ನಾನು ಹಾಸನಕ್ಕೆ ಹೋಗಿದ್ದೆ. ಹಾಸನ ಬಾರ್ ಕೌನ್ಸಿಲ್ ಹಾಸನ ಒಂದು ವಕೀಲರ ಸಂಘದ ಅಧ್ಯಕ್ಷರ ಒಂದು ತುರ್ತಾಗಿ ಒಂದು ಚರ್ಚೆ ಕರೆದಿರೋ, ಅದಕ್ಕೆ ಹೋಗಿದ್ದೆ. ಅದಕ್ಕೂ ಹೇಳಲಿಲ್ಲ. ಬಟ್ ಇವತ್ತು ಬರ್ತೀನಿ ನಾನು ಯಾರು ಹೇಳಿಲ್ಲ. ಇದ್ರೂ ಹೇಗೋ ಒಂದು ವಿಷಯ ತಿಳ್ಕೊಂಡು ನಾನು ವಿಶ್ವ ಆಗಲಿ ಮತ್ತಾಗಲಿ ನನ್ನ ಸ್ನೇಹಿತರೆಲ್ಲ ಬಂದಿದ್ದಾರೆ. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಮೊದಲನೇದಾಗಿ ನಮ್ಮ ಚೀನಾರಾಮವರು ಅಂಬೇಡ್ಕರ್ ಅವರು ಏನು ಹೇಳಕ್ಕೆ ಇಷ್ಟಪಟ್ಟರು, ಏನು ಮಾಡೋಕೆ ಕೊಟ್ಟರು, ಏನು ಮಾಡಿದ್ದಾರೆ, ಅದನ್ನು ಮೂಲ ಇಟ್ಕೊಂಡು ಒಂದೇನೋ ಗುರು ಸಸ್ಯ ಕೊಟ್ಟಿದ್ದಾರೆ. ಅವ್ರ ಜೊತೆ ನಾವಿರ್ತೀವಿ. ಮತ್ತೊಂದು ಅಂಶ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ವಿಶ್ವಕ್ಕೆ ಏನೋ ತೊಂದರೆ ಆಯಿತು ಅಥವಾ ಭಾರತಕ್ಕೆ ಏನೋ ತೊಂದರೆ ಆಯಿತು, ಈ ನಮ್ಮ RBI ಸ್ಥಾಪನೆ ಆಯಿತು ಅಥವಾ ಒಂದು ಮೂಲ ಕರ್ತೃ ಯಾರು ಅಂದರೆ ನಮ್ಮ ಅಂಬೇಡ್ಕರ್ ಅವರು. ಈ ದೇಶದಲ್ಲಾಗಲಿ ವಿಶ್ವಕ್ಕಾಗಲಿ ಏನು ತೊಂದರೆ ಬಂದರೆ ಮೊದಲು ಹೇಳೋದು ಅಂಬೇಡ್ಕರ್ ಅವ್ರು ಬರೆದಿರೋದು ಒಂದ್ಸಲ ನೋಡಿ, ಅಂಬೇಡ್ಕರ್ ಅವ್ರು ಏನು ಮಾಡಿದ್ರು ಅದನ್ನು ಓದಿದ್ರೆ ಆಟೋಮೆಟಿಕಲಿ ತೊಂದರೆ ಸರೋಗುತ್ತೆ. ಅಂದರೆ ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ಅಂಬೇಡ್ಕರ್ ಅವರು ತೊಂದರೆ ಬಂದಾಗ ಏನು ಮಾಡಬೇಕು ಅಥವಾ ಮುಂಚೆ ಏನು ಮಾಡಬೇಕು ಅಂತೇಳಿ ತನ್ನ ಒಂದು ಗ್ರಂಥದಲ್ಲಿ ಬರೆದಿದ್ದಾರೆ. ಅದೆಲ್ಲ ಅನುಸರಿಸ ಮಾಡ್ಕೊಂಡು ಹೋದರೆ ತೊಂದರೆಗಳಾಗುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಇವತ್ತು ನನಗೆ ಭೀಮರತ್ನ ಅಂತೇಳಿ ಒಂದು ಅವಾರ್ಡ್ ಕೊಟ್ಟಿದ್ದಾರೆ. ಯಾಕೆಂದರೆ ನನಗೂ ನಮ್ಮ ಸ್ನೇಹಿತರು ಕೇಳಿದ್ರು, ಏನು ಭೀಮ ಅಂತ ಕೊಟ್ಟಿದ್ದಾರೆ, ಭೀಮ ಬಲಶಾಲಿ ಅಲ್ವಾ, ಹಾಗೆ ಹಾಗೆ ಭೀಮನ ಸಾವಿಲ್ಲ ಹಾಗೆ ಅಂತ. ನೋಡಿ, ಭೀಮ ಅನ್ನೋದು ಈ ಒಂದು ಏನು ಒಂದು ಭೀಮ ಯುಗದಲ್ಲಿತ್ತೋ, ಭೀಮನ ಸೋಲ್ಸಕ್ಕೆ ಯಾರ ಕೈಲೂ ಇಲ್ವಂತೆ. ಭೀಮನಿಗೆ ಸೋಲಿಲ್ಲ. ನನಗೂ ಅಧ್ಯಕ್ಷ ಕೇಳಿದೆ, ಸರ್ ಭೀಮ ಪ್ರಶಸ್ತಿ ಅಂತೇಳಿ ಒಂದು ಉನ್ನತವಾದ ಪ್ರಶಸ್ತಿ ಕೊಟ್ಬಿಟ್ಟಿದ್ರಲ್ಲ, ನಾನು ಹೆಂಗೊಂದು ಮುಂದುವರಿಸ್ಕೊಂಡು ನನ್ನ ಒಂದು ಜೀವನದಲ್ಲಿ ಅದ್ರ ಜೊತೆ ನಾನು ತೊಗೊಂಡೋಗ್ಬೇಕಾಗ್ತದೆ. ಯಾಕೆಂದರೆ ನೋಡಿ, ಅವಾರ್ಡು ಅಂದರೆ ಬಂದು ವೇದಿಕೆ ಮೇಲೆ ನಿಂತ್ಕೊಳ್ಳೋದು ಅಥವಾ ಏನೋ ಒಂದು ಕೊಡೋದು, ಅವಾರ್ಡ್ ಗಳಿಸ್ಕೊಳ್ಳೋದು ದೊಡ್ಡದಲ್ಲ. ಈ ಭೀಮರತ್ನ ಅಂತ ಅಲ್ಲಿ ಅವಾರ್ಡ್ ಕೊಟ್ಟಿದ್ದಾರೆ. ಆ ಭೀಮನಲ್ಲಿ ಏನೇನಂತ ಗುಣಗಳು ಇಷ್ಟೊತ್ತು ಹೇಳಿದ್ರು. ಕರ್ಣ ನಂಗಾಲೇ ವೇದಿಕೆ ಮೇಲೆ ಕರೆದ್ರು, ಕರ್ಣ ಅಂತೇಳಿ ಕರ್ಣನ ಬಗ್ಗೆ ಎರಡು ಮಾತು ಹೇಳಿದ್ರು. ಕರ್ಣ ಅಂತ ಹೆಂಗೆ ಗುರುತಿಸಿದಾರೋ ಇನ್ಮೇಲೆ ಭೀಮನ್ ಥರ ನನ್ನ ಗುರುತಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಭೀಮನಲ್ಲಿ ಎಷ್ಟೆಷ್ಟು ಒಳ್ಳೆಯ ಗುಣಗಳನ್ನ ನಾನು ಅಳವಡಿಸ್ಕೊಂಡು ಭೀಮ ಹೆಂಗೆ ವಿಶ್ವವಿಖ್ಯಾತವಾದರು, ನಿಮ್ಮ ಎಲ್ಲ ಒಂದು ಸಹಕಾರದಿಂದ ನಾನು ಭೀಮನಂತೆ ನಿಮ್ಮೆಲ್ಲ ಒಂದು ಆಶೀರ್ವಾದದಲ್ಲಿ ಒಂದು ಇದರಲ್ಲಿ ಎಲ್ಲ ಒಂದು ನಿಮ್ಮ ಸೇವೆ ಮಾಡಲಿಕ್ಕೆ ನಾನು ಇಷ್ಟಪಡ್ತೀನಿ ಅಂತ.
ನಮ್ಮ ಕರ್ಣಮ್ಮರು ಭಾಳ ಆತ್ಮೀಯರು. ಎಲ್ಲ ಸಮಾಜ ಸೇವೆಗಳಲ್ಲಿ, ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇರ್ತಾರೆ. ಒಳ್ಳೆಯದಾಗಲಿ.
ನಾವು ಪ್ರಯತ್ನ ಪಡ್ತಾ ಇದ್ದೀರಿ, ಅಪೇಕ್ಷೆ ಪಡ್ತಾ ಇದ್ದೀರಿ, ಅವರು ಪ್ರಯತ್ನ ಪಡ್ತಾರೆ. ದೇವರು ಒಳ್ಳೇದು ಮಾಡಿ.
ಆತ್ಮೀಯರು ಒಂದು ವರ್ಷದಿಂದ ಪರಿಚಯ ಆಗ್ಯಾರ. ಮೊದಲಿನ ಪರಿಚಯ ಇದ್ದಾರೆ, ಬಟ್ ಒಂದು ವರ್ಷದಿಂದ ನಮ್ಮದು ಒಡನಾಟ ಎಲ್ಲ ಜೊತೆಗೆ ಅಡ್ಡಾಡಿ ಎಲ್ಲ ಅರ್ಥ ಮಾಡ್ಕೊಂಡು, ಮತ್ತು ಅವರು ಸಮಾಜ ಸೇವೆ ಜಾಸ್ತಿ ಮಾಡ್ತಾರೆ.
ಹತ್ರ ಮಾಡ್ಕೊಂಡಿದ್ದೀವಿ.
ಮತ್ತು ಜೊತೆಗೆ ಯಾರ್ದಾರು ಹೆಲ್ಪ್ ಆಗಲಿ, ಅದು ಮಾತ್ರ ತುಂಬ ಮುಂದೆ ಬಂದು ಹೆಲ್ಪ್ ಮಾಡ್ತಾರೆ. ಅದ್ರ ಜೊತೆಗೆ ನಾವು ಕರ್ಣ ಜೊತೆ ಅದೀವಿ. ಎಲ್ಲೆಲ್ಲಿ ಇರ್ತಾರೆ ನಾವು ಅವ್ರ ಜೊತೆಗೆ ಹೆಲ್ಪ್ ಮಾಡ್ಕೊಂತ ಇರ್ತೀವಿ. ಧನ್ಯವಾದ.
ಕರ್ಣ ಅವರು, ಶ್ರೀಮಾನ್ ಕರ್ಣ ಅವರು ನಮಗೆ ಗೊತ್ತಾದಾಗಲಿಂದ ಇವತ್ತೂ ನಮ್ಮ ಕೈಲಾದ ಅಳಿಲು ಸೇವೆ ಮಾಡ್ತಾಯಿದ್ದಾರೆ.
ಅವ್ರ ಪಕ್ಕ ನೋಡಿ.
ಅದಕ್ಕೋಸ್ಕರ ನಾವು ಅವ್ರಿಗೆ ಫುಲ್ಲು ಸಪೋರ್ಟನ್ನು ನಾವು ಮಾಡ್ತಾಯಿದ್ದೀವಿ. ಧನ್ಯವಾದಗಳು.